ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋನಲ್ಲಿ ಮೇಯ್ನ್ ಆಗಿ ಯಾರೆಲ್ಲ ನೋ ಕಮ್ಯುನಿಕೇಷನ್ ಝೋನಲ್ಲಿದ್ದೀರಾ ಅಥವಾ ಮೇಡಮ್ ಸಪ್ರೇಷನ್ ಆಗಿ ಕೆಲವು ದಿನಗಳು ಮಾತ್ರ ಆಗಿದೆ ಅಥವಾ ಕೆಲವೊಂದು ವಾರಗಳು ಮಾತ್ರ ಆಗಿದೆ, ಸೊ ಅವರು ಸಹ ನನ್ನನ್ನು ಇದೇ ಥರ ಮಿಸ್ ಮಾಡ್ಕೋತಾ ಇದ್ದಾರಾ ಅಥವಾ ಅವರ ಒಂದು ಮೈಂಡ್ ಸೆಟ್ಟಲ್ಲಿ ನನ್ನ ಬಗ್ಗೆ ಯಾವ್ದಾದ್ರು ಭಾವನೆ ಅಂತಕ್ಕಂಥದ್ದು ಮೂಡುತ್ತಾ ತಿಳಿಸ್ಕೊಡಿ ಅಂತ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ನನಗೆ ಡಿ ಎಮ್ ಸಹ ಎಷ್ಟೋ ಜನ ಮಾಡಿದ್ರಿ. ಸೊ ಖಂಡಿತ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೋಸ್ಕರ ಯಾರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ನಿಮಗೆ ಡೆಡಿಕೇಟೆಡ್ ಆಗಿ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಖಂಡಿತ ಇಲ್ಲಿ ಯೂನಿವರ್ಸ್ ಕಡೆಯಿಂದ ನಿಮಗೆ ತಲುಪಬೇಕಾದಂತಹ ಒಂದು ಮೆಸೇಜಸ್, ಮಾಹಿತಿ ಏನಿದೆ ಸಿಗಲಿ ಅಂತ ನಾನು ಸಹ ನಾನು ಪ್ರೇ ಮಾಡ್ತಾ ಕಾರ್ಡ್ಸ್ ಕಾರ್ಡ್ಸ್ ರೀಡಿಂಗನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಶೇರ್ ಲೈಕ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋಸ್ನ ತುಂಬ ಶೇರ್ ಮಾಡ್ತಾ ಇದ್ದೀರಾ. ತುಂಬ ತುಂಬ ಧನ್ಯವಾದಗಳು. ತುಂಬ ಖುಷಿ ಆಗುತ್ತೆ ಪ್ರತಿಯೊಬ್ಬರು ಕಮೆಂಟ್ ಆಗಿರ್ಬೋದು, ನೀವು ತೋರಿಸೋ ಪ್ರೀತಿ, ಒಂದು ಸಪೋರ್ಟ್ ಆಗಿರ್ಬೋದು, ತುಂಬ ತುಂಬ ಖುಷಿ ಆಗುತ್ತೆ. ತುಂಬ thank you ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಆ್ಯಂಡ್ ಎಸ್, ಪರ್ಸ್ನಲ್ ರೀಡಿಂಗ್ ಯಾರಿಗೆಲ್ಲ ಬೇಕಾಗಿದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ಚೆಕ್ ಮಾಡಿ ಅಂತ ಹೇಳ್ತಾ let's start. So guys, visualise ಮಾಡಿ ನಿಮ್ಮ ಪರ್ಸನನ್ನು ಕಣ್ಮುಚ್ಕೊಂಡು ಡೀಪ್ ಬ್ರೀತಿಂಗನ್ನು ಮಾಡ್ತಾ ನಿಮ್ಮ ಪರ್ಸನ್ ಯಾರಿದ್ದಾರೆ, ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಿದ್ದೀರಾ ವಿಜುವಲೈಸ್ ಮಾಡಿ. ಆ ಒಂದು ಪರ್ಸನ್ ಅವರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಫ್ಲೋ ಆಗೋದಕ್ಕೆ ಬಿಡಿ. ಸೊ ನಿಮ್ಮ ಪರ್ಸನ್ ಸಹ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರಾ? ನೋ ಕಮ್ಯುನಿಕೇಷನ್ ಸಪ್ರೇಷನ್ ಆದಮೇಲೇನೂ ಅವರು ನಿಮ್ಮ ನೆನಪಲ್ಲಿ ಇದ್ದಾರಾ? ಯೂನಿವರ್ಸ್ ದಯವಿಟ್ಟು ಗೈಡ್ ಮಾಡಿ. Metatron angel, Metatron angel guide ಮಾಡಿ, ಡಿವೈನ್. ಓಕೆ, ಸೊ ನೋಡೋಣ. ನಾನು ಸೆವೆನ್ ಕಾರ್ಡ್ ರೀಡಿಂಗ್ ಮಾಡ್ತಾ ಇದ್ದೀನಿ ಇವತ್ತು. Okay, all right. So seven ಬರ್ತಾ ಇದೆ. ಹ್ಞೂ, ಅವರ ಒಂದು ಭಾವನೆ. ಓಕೆ, ಆಲ್ ರೈಟ್ ಗೈಸ್, ಈ ಎನರ್ಜೀಸ್ ಬಂದಿದೆ. ಸೊ ಈ ಒಂದು ಎನರ್ಜೀಸ್ನ ಸೂಕ್ಷ್ಮವಾಗಿ ನೋಡೋದಾದರೆ, ಸಿ ತುಂಬ ಪ್ರೀತಿ ಇತ್ತು, ತುಂಬ ಒಂದು ಸ್ಟ್ರಾಂಗ್ ಬಾಂಧವ್ಯ ಇದೆ ನಿಮ್ಮ ಮತ್ತು ನಿಮ್ಮ ಈ ಒಂದು ಪರ್ಸನ್ ನಡುವೆ ಅಂತಾನೆ ಹೇಳಬಹುದು. ಓಕೆ, ಆ್ಯಂಡ್ ಎಸ್, ಹಳೆ ಮೆಮರೀಸ್ನ ತುಂಬ ತುಂಬ ನೆನಪಿಸ್ಕೋತಾ ಇದ್ದಾರೆ ನಿಮ್ಮ ಪರ್ಸನ್. ಖಂಡಿತವಾಗ್ಲೂ ನಿಮ್ಮ ನೆನಪು ನಿಮ್ಮ ಪರ್ಸನ್ಗೆ ಆಗ್ತಾ ಇದೆ. ಸಿ, ಮೊದಲನೇ ಕಾರ್ಡ್ ಬಂದಿರೋದೇ ನನಗೆ ಸಿಕ್ಸ್ ಆಫ್ ಕಪ್ಸ್. ಸೊ ಎಮೋಷನ್ಸ್ನ ಇಂಡಿಕೇಟ್ ಮಾಡುವಂಥ ಎನರ್ಜೀಸ್ ಇದು. ಸೊ ಖಂಡಿತ ಅವ್ರ ಹಾರ್ಟ್ ಚಕ್ರ ಸಹ ಬಂದಿರೋದ್ರಿಂದ, ಇದು ಹಾರ್ಟ್ ಚಕ್ರಕ್ಕೆ ರಿಲೇಟೆಡ್ ಎಮೋಷನ್ಸ್ ಆಗಿರೋದ್ರಿಂದ ಅವರು ಸಹ ನಿಮ್ಮ ಹಳೇದನ್ನು, ನೀವು ಇಬ್ಬರು ಕಳೆದಂಥ ಸುಂದರ ಕ್ಷಣಗಳನ್ನ ತುಂಬ ತುಂಬ ರೀಕಾಲ್ ಮಾಡ್ಕೋತಾ ಇದ್ದಾರೆ, ನೆನಪಿಸ್ಕೋತಾ ಇದ್ದಾರೆ.
ಎಷ್ಟು ಚೆನ್ನಾಗಿತ್ತು ಆ ಒಂದು ಕ್ಷಣಗಳು, ಎಷ್ಟು ಅನ್ಯೋನ್ಯತೆವಾಗಿದ್ರಿ ನಾವು ಅನ್ನೋದನ್ನು ಆ ಒಂದು ಏನು ಮೆಮರೀಸ್ ಇದೆ, ಅಥವಾ ಅವ್ರ ಫೋನಲ್ಲಿ ಏನಾದ್ರು ಫೋಟೋಸ್ ಅಂತಕ್ಕಂಥದ್ದು ಪ್ರೀವಿಯಸ್ ಫೋಟೋಸ್ ಏನಾದ್ರು ಇದ್ದರೆ ಅದನ್ನು ನೋಡ್ತಾ ಇದ್ದಾರೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಪ್ರೊಫೈಲ್ನ ಸೀಕ್ರೆಟಾಗಿ ಅವ್ರು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಸೊ ಸ್ಟಾಕಿಂಗ್ ಸಹ ಮಾಡ್ತಿದ್ದಾರೆ ನಿಮ್ಮ ಪರ್ಸನ್ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾಗ್ತದೆ, ಅವ್ರಿಗೆ ಒಂದು ರೀತಿ ಕನ್ಫ್ಯೂಷನ್, ದಾರಿ ತೋಚ್ದೇನೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಾನು ಯಾವುದಕ್ಕೆ ಸಿದ್ಧ ಆಗಬೇಕು ಅಂಡ್ ಇನ್ನೊಂದೇನಂದರೆ ತುಂಬ ಪ್ರಾಕ್ಟಿಕಲ್ ಈ ಪರ್ಸನ್. ಸಿ ನಂಬರ್ ಸೆವೆನ್ ನನಗೆ ಎರಡು ಬಂದಿದೆ. ಒಂಥರ ಏನು ಕೇತುವಿನ ಎನರ್ಜೀಸ್ ತುಂಬ ಬರ್ತಾರೆ. ಅಂದರೆ ಐಸೋಲೇಷನ್ ಪೀರಿಯಡ್ ಅಂತ ನಾವು ಹೇಳ್ತೀವಿ. ಐಸೋಲೇಷನ್ ಅಂದರೆ ಒಬ್ಬರೇ ಇರೋಕ್ಕೆ ಇಷ್ಟಪಡೋದು, ಯಾರ ಜೊತೆನೂ ಮಾತುಕತೆ ಮಾಡದೇ ಇರೋದು, ರೂಮಲ್ಲಿ ಇದ್ಬಿಟ್ರೆ ರೂಮಲ್ಲೇ ಇದ್ಬಿಡ್ತಾರೆ, ಹೊರಗಡೆ ಹೋಗೋ ಅಂಥದ್ದಾಗಿರ್ಬೋದು, ಫ್ರೆಂಡ್ಸ್ ಮೀಟಿಂಗ್ ಯಾವುದೂ ಮಾಡೋಕ್ಕೆ ಇಷ್ಟಪಡಲ್ಲ, ಯಾರ ಜೊತೆನೂ ಮಾತಾಡೋಕ್ಕೂ ಅವ್ರು ಇಷ್ಟಪಡಲ್ಲ. ಒಂಥರ ಐಸೋಲೇಟೆಡ್ ಎನರ್ಜೀಸ್ ಅಂತ ಹೇಳ್ತೀವಿ ಕೇತುವಿನ ಒಂದು ಎನರ್ಜೀಸ್ ಇದು. ಓಕೆ, ಸೊ ಹಾಗಾಗಿ ಹೇಳಬೇಕು ಅಂತಂದರೆ ಅವ್ರಿಗೆ ಒಂದು ಬ್ಯಾಲೆನ್ಸ್, ಒಂದು ಸ್ಟೆಬಿಲಿಟಿ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ. ಇವ್ರಿಗೆ ಅನ್ನಿಸ್ತಾ ಇದೆ ಪ್ರತಿ ವಿಚಾರಕ್ಕೂ ನಾನು ಯಾಕೆ ನನ್ನ ಜೀವನದಲ್ಲಿ ಹೋರಾಟ ಮಾಡಬೇಕು, ಈ ಥರ ಪ್ರಶ್ನೆಗಳು ತುಂಬ ಒಂಥರ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಅಂದರೆ ಯಾವುದು ಯಾಕೆ ನನಗೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ, ನಾನೇ ಯಾಕೆ ಇಷ್ಟೊಂದು ಕಷ್ಟಪಟ್ಟು ಈ ಜೀವನವನ್ನು ನಡೆಸಬೇಕು, ಬೇರೆಯವ್ರಿಗೆಲ್ಲ ಏನು ಕಷ್ಟನೇ ಪಡೋದಿಲ್ಲ, ಆದ್ರೂ ಅವ್ರಿಗೆ ಲಕ್ಕು ಎಲ್ಲ ಸಕ್ಸಸ್ ಹೆಂಗೆ ಸಿಕ್ಬಿಡುತ್ತಲ್ಲ. ಸೊ ಈ ಥರ ಯೋಚನೆ ತುಂಬ ಆಗಿದೆ. ಅದಕ್ಕೆ ನೋಡಿ ಅವರು ಯಾಕೆ ಈ ಥರ ಆಗ್ತಿದೆ ನನ್ನ ಜೀವನದಲ್ಲಿ ಅಂತ ಒಂದು ಯೋಚನೆಯ ಒಂದು ಇದರಲ್ಲಿ ಕೂತಿದ್ದಾರೆ ಅವರು. ಅಂದರೆ ಕೆಲವೊಂದು ವಿಚಾರನ ವಿಂಗಡಣೆ ಮಾಡಿ ಮಾಡಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ, ನನಗೆ ಯಾಕೆ ಹಿಂಗಾಗ್ತಿದೆ. ಅದು ಸಿ ಎಲ್ಲ ರಿಲೇಷನ್ಶಿಪ್ಪಲ್ಲಿ ಒಂದು ಸಣ್ಣ ಜಗಳ ಅಥವಾ ಸಣ್ಣ ಪುಟ್ಟ ವಿಚಾರಕ್ಕೆ ನೀವು ಸಪ್ರೇಷನ್ ಆಗಿರ್ಬೋದು ಅಲ್ವಾ, ಬಟ್ ಆದ್ರೂ ಅದನ್ನೇ ದೊಡ್ಡದಾಗಿ ಅಥವಾ ದೊಡ್ಡ ಮಟ್ಟಿಗೆ ಅದನ್ನು ತಗೊಂಡು ಹೋಗ್ತಾ ಇದ್ದಾರೆ. ಒಂದು ಸಿಂಪಲ್ ಸಾರಿ ಹೇಳಿ ಅಲ್ಲಿಗಲ್ಲಿಗೆ ಮುಗಿಸ್ಬಿಡಬಹುದಿತ್ತು ಈ ಒಂದು ವ್ಯಕ್ತಿ, ಆದರೆ ವ್ಯಕ್ತಿ ಹಂಗೆ ಮಾಡಲಿಲ್ಲ. ಸೊ ನಾನು ಹೇಳ್ದಂಗೆ ತೀವ್ರತೆ ಜಾಸ್ತಿ ಮಾಡ್ಕೋತಾ ಇದ್ದಾರೆ ಇವರು. ಓಕೆ, ಎಷ್ಟೇ ಒಂದು ಸಣ್ಣ ವಿಚಾರ ಇದ್ರೂ ಅದನ್ನೇ ಒಂದು ಈಗೋ, ಒಂದು ಆ್ಯಟಿಟ್ಯೂಡ್ ಅಂತ ಹೇಳ್ತೀವಲ್ಲ. ಸೊ ಈಗೋ ಇರೋರಿಗೆ ಎಲ್ಲಾನು ಏನೋ ಬೈದಂಗೆ ಅಥವಾ ಎಲ್ರೂ ಟಾಂಟ್ ಕೊಟ್ಟಂಗೆ, ಓ ಈ ವ್ಯಕ್ತಿ ನನಗೆ ಸರಿಯಾಗಿ ಮಾತಾಡಿಸ್ತಿಲ್ಲ, ಈ ಥರನೇ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. Because ಅವರಲ್ಲಿ ಆ ಗುಣ ತುಂಬ ಅಬಂಡೆಂಟ್ ಆಗಿದೆ. ಸಿ ಯಾವ ಗುಣ ಅಬಂಡೆಂಟ್ ಆಗಿರುತ್ತೆ ಅದೇ ಥರ ಪ್ರಪಂಚಗಳು ಅದೇ ಥರ ಕೇಳಿಸ್ತಾ ಹೋಗುತ್ತೆ. ಸೊ ಆ ಥರ ಈ ಒಂದು ವ್ಯಕ್ತಿ, ಈ ವ್ಯಕ್ತಿಯ ಒಂದು ಈಗೋ ಆ್ಯಟಿಟ್ಯೂಡ್ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಬಹುಶಃ ಇವ್ರಿಗೆ ಒಂದು ಬೆಟರ್ ಲೈಫ್ ಅಥವಾ ಬೆಟರ್ ಮೈಂಡ್ಸೆಟ್ ಅಂತಕ್ಕಂಥದ್ದು ಖಂಡಿತ ಸಿಗುತ್ತೆ.
ಓಕೆ, ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ತುಂಬ ಹೈಡ್ ಮಾಡ್ತಾರೆ ಈ ಒಂದು ಪರ್ಸನ್. ಎಮೋಷನ್ಸ್ನ ಸಿಕ್ಕಾಪಟ್ಟೆ ಹೈಡ್ ಮಾಡ್ತಾರೆ. ಓಕೆ, ಅಥವಾ ಏನೋ ಒಂದು ಹೇಳ್ಕೋಬೇಕು, ಒಂದು ಮುಖ್ಯ ವಿಚಾರನೇ ಇರುತ್ತೆ, ಏನೋ ಒಂದು ಹೇಳ್ಕೋಬೇಕಪ್ಪ, ಆಯಿತು ನನ್ನ ಲೈಫಲ್ಲಿ ನನಗೆ ಜಾಬ್ ಇಂಪಾರ್ಟೆಂಟು ಅಥವಾ ನಾನು ಬೇರೆ ಏನೋ ಟ್ರೈ ಮಾಡ್ತಾ ಇದ್ದೀನಿ, ಸದ್ಯಕ್ಕೆ ನನಗೆ ನಿನಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ನೇರವಾಗಿ ಮಾತುಕತೆ ಮಾಡಿ ಮುಗಿಸ್ಬೋದು. ಆದರೆ ಈ ವ್ಯಕ್ತಿ ಹಾಗಲ್ಲ, ಎಲ್ಲವನ್ನು ಹೈಡ್ ಮಾಡ್ತಾರೆ. ಅದು ಹೈಡ್ ಮಾಡಿ ಮಾಡಿ ಏನಾಗುತ್ತೆ, ಆ ಎಮೋಷನ್ಸ್ ಅಂತಕ್ಕಂಥದ್ದು ತುಂಬ ಬಿಲ್ಡಪ್ ಆಗುತ್ತೆ ಇಂಟರ್ನಲಿ. ಅದು ಒಳ್ಳೇದಲ್ಲ. ಯಾಕಂದರೆ ಎಷ್ಟೋ ಜನ ನಾವು ನೋಡಿದ್ದೀವಿ ಡಿಪ್ರೆಷನ್ಗೆ ಅದಕ್ಕೆ ಹೋಗೋದು. ಅಂದರೆ ಒಳಗಡೆ ಆ ಎಮೋಷನ್ ಸ್ಟೋರ್ ಆಗಿ ಆಗಿ ಒಂದೇ ಅಟ್ ಎ ಟೈಮ್ ಬಸ್ಟ್ ಆಗುತ್ತಲ್ಲ, ಆ ಥರ ಒಂದು ಸನ್ನಿವೇಶ ಆಗ್ಬಿಡುತ್ತೆ. ಸೊ ಏನೇ ಇರ್ಬೋದು, and more over Rahu planet ಆಗಿರೋದ್ರಿಂದ ಎಮೋಷ್ನಲಿ ಎಷ್ಟರ ಮಟ್ಟಕ್ಕೆ ಬೇಕಾದ್ರೂ ಡಿಪ್ರೆಷನ್ ಕರ್ಕೊಂಡು ಹೋಗ್ಬಿಡುತ್ತೆ ಅದು. ತೀವ್ರತೆ, ಒಬ್ಸೆಷನ್ ಕ್ರಿಯೇಟ್ ಮಾಡುತ್ತೆ ರಾಹು ಅಲ್ವಾ. ಸೊ ಹಾಗಾಗಿ ಆ ಒಂದು ಎಮೋಷನಲ್ ಏನಿದೆ ಒಂದು ಡಿಪ್ರೆಷನ್, ಅದು ತುಂಬಾನೇ ತೀವ್ರವಾಗಿ ಕಾಣಿಸ್ತಾ ಇದೆ. ಸಿ, ಇವರು ಮನಸ್ಸು ಮಾಡಿದ್ರೆ ಎಲ್ಲವನ್ನೂ ಹೇಳ್ಕೊಂಡ್ಬಿಡ್ಬೋದು, ಆದರೆ ತಕ್ಷಣ ಆ್ಯಕ್ಷನ್ ತಗೊಂಡ್ರೆ ಮಾತ್ರ ಅವ್ರಿಗೆ ಆಗೋದಾದರೆ ಇವ್ರು ಹೆಂಗಲ್ಲ, ಓಕೆ, ಏನೋ ಒಂದು ಮೈಂಡಿಗೆ ಬರುತ್ತೆ, ಏನಾದ್ರು ಒಂದು ಪಾಸಿಟಿವ್ ಥಿಂಗ್ ಮೈಂಡಿಗೆ ಬರುತ್ತೆ, ಅದನ್ನು ಮಾಡಬೇಕು ಅಂತ ಅನ್ಕೋತಾರೆ, ಆದರೆ ಡಿಲೇ ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಕೇತುವಿನ ಎನರ್ಜೀಸ್, ರಾಹುವಿನ ಎನರ್ಜೀಸ್ ತುಂಬ ಇದೆ ಅಂತ. ಸೊ ಡಿಲೇ ಮಾಡ್ತಾರೆ ಅವರು. ಓಕೆ, ನನಗೆ ಹಿಂಗೆ ಅನ್ನಿಸ್ತಾ ನಾನು ನೆಕ್ಸ್ಟ್ ಮಿನಿಟೇ ಹೋಗಿ ಸಾರಿ ಕೇಳಿಬಿಡ್ಬೇಕು, ಅದು ಕೇಳಿಬಿಟ್ರೆ ಪ್ರಾಬ್ಲಮ್ ಅಲ್ಲಿಗೆ ಸಾರ್ಟ್ ಔಟ್ ಆಗಿಬಿಡತ್ತೆ. ಸೊ ನೀವು ಸಹ ಏನು ಮಾಡಬಾರ್ದ ತಪ್ಪು ಮಾಡಿದ್ದೀನಿ ಅಂತ ಆ ಥರನೂ ಇಲ್ಲ, ರೈಟ್? ಸೊ ಆ ಥರನೇ ಇಮ್ಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳಿ ಅಂತ ಇದು ರೆಪ್ರೆಸೆಂಟ್ ಮಾಡುತ್ತೆ. ಆ್ಯಂಡ್ ಸ್ಟಕ್ ಎನರ್ಜೀಸ್ ಸಹ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಂದರೆ ಈ ಪರ್ಸನ್ಗೆ ಏನು ಗೊತ್ತಾ, ಒಂದು ವಿಷನ್ ಇದೆ, ಓಕೆ ನನ್ನ ಲೈಫ್ನ ಹಿಂಗೆ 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 ಇರಬೇಕು, ನನ್ನ ಪ್ರೀತಿ ವಿಚಾರದಲ್ಲಿ ಹಿಂಗೆ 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 ಇರಬೇಕು ಅಂತ. ಆದರೆ ಮುಂದೆ ಹೋಗ್ತಾರಲ್ಲ, ಒಂದು ಹೆಜ್ಜೆ ಮುಂದೆ ಇಡಬೇಕು ಇವರು. ಆ ಹೆಜ್ಜೆ ಒಂದು ಹೆಜ್ಜೆ ಇಡೋದಕ್ಕೂ ಅವ್ರಿಗೆ ಸ್ವಲ್ಪ ಒಂಥರ ಫಿಯರು ಇದೆ, ಅಟ್ the same time ಅಯ್ಯೋ ಏನಾಗ್ಬಿಡುತ್ತೋ ಅನ್ನೋ ಒಂದು ಗಾಬರಿನೂ ಇದೆ. ಸೊ ಆ ಒಂದು ಕಾರಣದಿಂದ ಈ ವ್ಯಕ್ತಿ ಏನೇ ಕೆಲಸ ಶುರು ಮಾಡೋದಕ್ಕಿಂತ ಮುಂಚೆ ತುಂಬ ಯೋಚನೆ ಮಾಡ್ತಾರೆ. ಇಲ್ಲ ಅಂತಂದರೆ ಇವರು ಏನಾದರೂ ಜಾಬ್ ಗೀಬ್ ಏನಾದರೂ ಮಾಡ್ತಿದ್ರೆ ಅಲ್ಲೇ ಸ್ಟಕ್ ಆಗಿಬಿಟ್ಟಿರ್ತಾರೆ. ಅಥವಾ ವರ್ಕ್ ಎನ್ವೈರ್ನಮೆಂಟ್ ಅನ್ಸಿ ಇವ್ರಿಗೆ ಏನು ಗೊತ್ತಾ, ಎನ್ವೈರ್ನಮೆಂಟ್ ಎಲ್ಲನೂ ಚೆನ್ನಾಗೇ ಇದೆ, ಎಲ್ಲ ಸಪೋರ್ಟಿವ್ ಆಗೇ ಇದ್ದಾರೆ. ಬಟ್ ನಾನು ಹೇಳಿದ್ನಲ್ಲ, ಇವ್ರ ಒಳಗಡೆ ಈಗೋ ಆ್ಯಟಿಟ್ಯೂಡ್ ಇದ್ದರೆ ಯಾರು ಏನೇ ಮಾತಾಡ್ಸಿದ್ರು ಇವ್ರಿಗೆ ಕೆಟ್ಟದಾಗೆ ಕಾಣಿಸುತ್ತೆ. ಸೊ ಅದನ್ನು ಆ ನೋಡೋ ಒಂದು ದೃಷ್ಟಿಕೋನ ಏನಿದೆ, ಪರ್ಸೆಪ್ಷನನ್ನು ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಸೊ ಈ ವ್ಯಕ್ತಿಯ ಜೀವನದಲ್ಲೂ ಇದನ್ನೇ ಆಗ್ತಾ ಇದೆ. ಎಲ್ಲ ನಾನು ಹೇಳಿದ್ನಲ್ಲ, ಎಲ್ಲ ಚೆನ್ನಾಗಿದೆ, ಎನ್ವೈರ್ನಮೆಂಟು ಚೆನ್ನಾಗಿದೆ, ಇವ್ರು ಸ್ವಲ್ಪ ಪುಷ್ ಮಾಡಬೇಕು. ಇವರ ಮೈಂಡ್ಸೆಟ್ ಒಂಚೂರು ಚೇಂಜ್ ಮಾಡ್ಕೊಂಡ್ಬಿಟ್ರೆ ಅದ್ಭುತ ಸಕ್ಸಸ್ಸನ್ನು ಕಾಣಿಸ್ತಾರೆ. ಅದೇ ನಾನು ಹೇಳ್ದಂಗೆ ಈ ಒಂದು ಎಮೋಷನ್ಸ್ ಅಂತಕ್ಕಂಥದ್ದು ಏನಿದೆ ತುಂಬ ನೋಡಿ ನಿಮ್ಮ ಮನಸ್ಸನ್ನು ನೋಯಿಸ್ಬಿಟ್ಟಿದ್ದಾರೆ ಅವರು. ಸಿ, ಅವ್ರ ಮನಸ್ಸನ್ನೂ ಅವ್ರು ನೋಯಿಸ್ಕೋತಾ ಇದ್ದಾರೆ, ಅಟ್ the same time ನಿಮ್ಮನ್ನು ಹಾಗೆ ತುಳಿತಾ ಇದ್ದಾರೆ, ನಿಮ್ಮ ಎಮೋಷನ್ಸ್ನ ತುಳಿತಾ ಇದ್ದಾರೆ. ಓಕೆ, ಆ್ಯಂಡ್ ತುಂಬ ನಾನು ಹೇಳಿದ್ನಲ್ಲ ಗೈಸ್, ಹೈಡಿಂಗ್ ಎನರ್ಜೀಸ್ ತುಂಬ ಇದೆ, ನೋಡ್ಬೋದು ನೀವು. ಎಮೋಷ್ನಲ್ ಸಸಿ, ಇದು ಮೂನ್ ಕಾರ್ಡ್. ಮೂನ್ ಅಂದರೆ ಏನು? Emotions again, cups emotions. Okay, so ಈ ಎಮೋಷನ್ಸ್ನ ಹೈಡ್ ಮಾಡಿ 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 ಅವ್ರಿಗೊಂಥರ ಏನಾಗಿದೆ ಅಂದರೆ ಯಾವಾಗ ಅದು ಬರ್ಸ್ಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ತುಂಬಾ ಹೈಡ್ ಮಾಡ್ತಾರೆ. ಆ್ಯಂಡ್ ತುಂಬ ಪಾರ್ಷಿಯಲ್ ಇನ್ಫಾರ್ಮೇಷನ್ ಶೇರ್ ಮಾಡ್ಕೋತಾರೆ. ಇನ್ಫಾರ್ಮೇಷನ್ನ ಸಹ ಕರೆಕ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡಲ್ಲ. ಹಿಂಗೆ ಹಿಂಗಿದೆ ಪರಿಸ್ಥಿತಿ, ಅವ್ರ ಪರಿಸ್ಥಿತಿನ ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಲ್ಲ. ಆ ಥರ ಮೈಂಡ್ಸೆಟ್ ಬಂದ್ಬಿಟ್ಟಿದ್ದಾರೆ ಇವರು. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ. ಏಂಜಲ್ಸ್ ಯಾವ ಒಂದು ಮೆಸೇಜ್ ಇದೆ ಹೇಳಿ ಡಿಯರ್ ಏಂಜಲ್ಸ್, ಯಾವ ಮೆಸೇಜ್ ಇದೆ ನಮ್ಮ ವೀಕ್ಷಕರಿಗೆ? See, in the near future ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ಏನಾಗ್ತಿದೆ? ಓಕೆ, ಬಿ ಅಸರ್ಟಿವ್ ಅಂತ ಹೇಳ್ತಾ ಇದ್ದಾರೆ, ನಂಬಿಕೆ ಕಳ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ರಿಮೈನ್ ಪಾಸಿಟಿವ್ ಎರಡು ಸಲ ಬಂದಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. Be assertive and remain positive. ನಂಬಿಕೆ ಇಟ್ಟು ಪಾಸಿಟಿವ್ ಥಿಂಕಿಂಗನ್ನು ಮಾಡಿ. ಇನ್ the near future ಏನೋ ಒಂದು ಮ್ಯಾಜಿಕ್ ಆಗ್ತಾ ಇದೆ, ಏನೋ ಒಂದು ಒಟ್ಟಿನಲ್ಲಿ ನಿಯರ್ ಫ್ಯೂಚರಲ್ಲಿ ಏನೋ ಬದಲಾವಣೆ ಬರ್ತಿದೆ. ನಿಯರ್ ಫ್ಯೂಚರ್ ಅಂದರೆ ಒಂದು ಒಂದರಿಂದ ಒಂದೂವರೆ ತಿಂಗಳು ಅಂತ ಅಂದ್ಕೊಳ್ಳಿ ನೀವು. Okay, that is the near future. ಒಂದರಿಂದ ಒಂದೂವರೆ ತಿಂಗಳು ಕಾಲಾವಕಾಶ. ಸೊ ಈ ಒಂದು ಕಾಲಾವಕಾಶದಲ್ಲಿ ಏನೋ ಒಂದು ಪಾಸಿಟಿವ್ ಬದಲಾವಣೆ ನಿಮ್ಮಲ್ಲಿ ಆಗ್ತಾ ಇದೆ, ನಿಮ್ಮ ಒಂದು ಜೀವನದಲ್ಲಿ ಆಗ್ತಾ ಇದೆ. ಹಾಗಾಗಿ ನಂಬಿಕೆ ಕಳ್ಕೊಳ್ದೇನೆ ಒಂದು ಸ್ವಲ್ಪ ಹೋಪ್ ಇಟ್ಕೊಂಡು ಪಾಸಿಟಿವ್ ಆಗಿ ಇರಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅದ್ಭುತವಾದ ಮೆಸೇಜಸ್ ಅಂತಾನೆ ಹೇಳ್ಬೋದು. ಸೊ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಓಕೆ, ಸೊ ಅದ್ಭುತ ರೀಡಿಂಗ್ ಅಂತ ಹೇಳ್ಬೋದು. So thank you so much guys. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇದು ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಪರ್ಸನ್ ಇನಿಷಿಯಲ್ನ ನೀವು ಬೇಕಿದ್ರೆ ಕಮೆಂಟ್ ಮಾಡ್ಬೋದು. ಯೂನಿವರ್ಸ್ ಕಡೆಯಿಂದ ಒಳ್ಳೇದಾಗಲಿ ಅಂತ ನಾನು ಸಹ ಆಶಿಸ್ತೀನಿ. So thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ವೀಕ್ಷಣೆ ಮಾಡಿದ್ದೀರಾ, ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ ಎಲ್ಲರಿಗೂ. ಹರೇ ಕೃಷ್ಣ.